ನಮಸ್ಕಾರ ವೀಕ್ಷಕರೇ, ಇಂಟರ್ನೆಟ್ನಲ್ಲಿ ಗಿಬ್ಲಿ ಟ್ರೆಂಡ್ ಅನ್ನುವಂಥದ್ದು ತುಂಬಾ ಸುದ್ದಿ ಮಾಡ್ತಿದೆ. ಏನಿದು ಗಿಬ್ಲಿ ಟ್ರೆಂಡ್? ತಮ್ಮ ಫೋಟೋನ, ನಾರ್ಮಲ್ ಫೋಟೋನ ಒಂದು ಕಾರ್ಟೂನ್ ಆಗಿ ಅಪ್ಗ್ರೇಡ್ ಮಾಡುವಂಥದ್ದು. ಇದು ಸ್ಟಾರ್ಟ್ ಆಗಿದ್ದು ಎಲ್ಲಿಂದ? ಜಪಾನ್ನ ಒಂದು ಆನಿಮೇಷನ್ ಸ್ಟುಡಿಯೋಯಿಂದ. ಇದನ್ನು ಫಸ್ಟ್ ಅಪ್ಲೋಡ್ ಮಾಡಿದಂತೆ ಯಾರು? ಅವರು ಗ್ರ್ಯಾಂಡ್ ಲ್ಯಾಟನ್ ಅಂತ ಅಂದ್ಬಿಟ್ಟು ಅಮೆರಿಕ ಮೂಲದ ಒಬ್ಬ ಇಂಜಿನಿಯರ್. ಇವರು ತಮ್ಮ ಫ್ಯಾಮಿಲಿ ಫೋಟೋನ ಗಿಬ್ಲಿ ಟ್ರೆಂಡ್ ಆಗಿ ಒಂದು AI ಮೂಲಕ, ಒಂದು ChatGPT ಅನ್ನುವಂಥ AI ಟೂಲ್ನ ಮೂಲಕ ಇದನ್ನ ಅವರು ರಿಕ್ವೆಸ್ಟ್ ಮಾಡಿ ಒಂದು ಪೋಸ್ಟ್ನ ಅಪ್ಲೋಡ್ ಮಾಡ್ತಾರೆ, ತಮ್ಮ ಟ್ವಿಟರ್ನಲ್ಲಿ ಅಪ್ಲೋಡ್ ಮಾಡ್ತಾರೆ. ಅಲ್ಲಿಂದ ಸ್ಟಾರ್ಟ್ ಆಗಿದ್ದಂಥ ಈ ಗಿಬ್ಲಿ ಟ್ರೆಂಡ್ ಅನ್ನೋಂಥದ್ದು ಎಲ್ಲ ಇನ್ಫ್ಲೂಯೆನ್ಸರ್ ಕೂಡ ಅಪ್ಲೋಡ್ ಮಾಡ್ತಿದ್ದಾರೆ. ಇದರಿಂದ ಏನು ಪರಿಣಾಮ ಬೀಳ್ಬೋದು? ಇದರಿಂದ ತಮ್ಮ ಗ್ಯಾಲರಿನ ಆಕ್ಸೆಸ್ ಮಾಡುವಂತಹ ಪರ್ಮಿಷನ್ನ ನೀವೇ ನಿಮ್ಮ ಕೈಯಾರೆ ಕೊಡ್ತಾ ಇದ್ದೀರಾ. ಹೌದು, ಇದನ್ನ ಪ್ರೊಫೆಷನಲ್ಸೇ ಹೇಳಿದ್ದಾರೆ. ಏನಂತ ಅಂತಂದರೆ, ತಮ್ಮ ಇದಕ್ಕಿಂತ ಮುಂಚೆ ಆಗಿ ಒಂದು AI tool ಬಂದಿತ್ತು, ಕ್ಲಿಯರ್ ವ್ಯೂ ಅಂತ ಅಂದ್ಬಿಟ್ಟು. ಅದು ತಮ್ಮ ಯೂಸರ್ನ ಪರ್ಮಿಷನ್ನ ಕೇಳ್ದೇನೆ ತಮ್ಮ ಫೋನ್ನ ಆಕ್ಸೆಸ್ ಮಾಡ್ತಾ ಇತ್ತು. ಇದರಿಂದಾಗಿ ಏನಾಗ್ತಿತ್ತು ಅಂತಂದರೆ, ಪರ್ಸನಲ್ ಡೇಟಾ, ಮಾಹಿತಿ ಎಲ್ಲನೂ AI ಮೂಲಕ ಅವರು ಪಡ್ಕೊತಾ ಇದ್ರು. ಹೀಗೆ ಇಂಟರ್ನೆಟ್ನಲ್ಲಿ ನಡೆಯುವಂತಹ ಇಂಥ ಟ್ರೆಂಡ್ಗಳಿಂದ ತಮ್ಮ ಯೂಸರ್ ಐಡಿಯ ಮೂಲಕನೇ ತಮ್ಮ ಪರ್ಮಿಷನ್ ಇಲ್ಲದೇನೆ ತಮ್ಮ ಮಾಹಿತಿಯನ್ನು ನೀವೇ ನಿಮ್ಮ ಕೈಯಾರೆ ಕೊಡ್ತಾ ಇದ್ದೀರಾ. ಇದು ಎಷ್ಟು ಸರಿ? ಹೌದಲ್ವಾ? ಹೀಗೆ ಇಂತಹದ್ದೇ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ಪಡೆಯಲು ವೀಕ್ಷಿಸಿ Parva news channel. Like, share ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.